ಇಂದು ಮುದ್ದೇಬಿಹಾಳ್ ತಾಲೂಕಿನ ಬನೋಶಿ ಗ್ರಾಮದಲ್ಲಿ ಚಿಕ್ಕ ಕಂದಮ್ಮ ಕುಮಾರಿ ಬಸಮ್ಮ ಮಾನಪ್ಪ ಚಲವಾದಿ ಅವರ ಮೇಲಾದ ಅತ್ಯಾಚಾರ ಹಾಗೂ ಕೊಲೆ ನಿಜಕ್ಕೂ ಮಾನವೀಯತೆಗೆ ತಲೆ ತಗ್ಗಿಸುವಂತಹ ನಾಚಿಕೆಗೇಡಿನ ಹಾಗೂ ಖಂಡನೀಯ ಕೃತ್ಯವಾಗಿದೆ. ನಮ್ಮ ತಾಲೂಕಿನ ನೆಲದಲ್ಲಿ ಇಂತಹ ಪೈಶಾಚಿಕ ಘಟನೆ ನಡೆದಿರುವುದು ಪ್ರತಿ ನಾಗರಿಕನಿಗೂ ನಾಚಿಕೆಗೇಡಿನ ಸಂಗತಿ. ಈ ಘಟನೆಯಲ್ಲಿ ಯಾರೇ ಇದ್ದರೂ, ಎಷ್ಟೇ ಪ್ರಭಾವಿಗಳಾಗಿದ್ದರೂ ಅವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸುವುದು ಮಾತ್ರ ನ್ಯಾಯ. ತಾಲೂಕಾ ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಅಪರಾಧಿಗಳನ್ನು ತಕ್ಷಣ ಬಂಧಿಸಿ ಗಲ್ಲಿಗೇರಿಸುವಂತೆ ಕ್ರಮ ಕೈಗೊಳ್ಳಬೇಕು. ಹೆಣ್ಣು ಸಮಾಜದ ಕಣ್ಣು ಎಂದರೆ ಕೇವಲ ಒಂದು ರೂಪಕವಲ್ಲ. ಹೆಣ್ಣೇ ಜಗತ್ತಿನ ಸೃಷ್ಟಿಯ ಮೂಲ, ಮಮತೆಯ ಪ್ರತಿರೂಪ, ಮಾನವತೆಯ ಮೂಲಾಧಾರ. ಆದರೂ ಈ ಯುಗದಲ್ಲಿ ಹೆಣ್ಣಿನ ಶೋಷಣೆ ನಿಲ್ಲದಿರುವುದು ಸಮಾಜದ ನೈತಿಕ ಪತನದ ಸೂಚನೆ. ಭ್ರೂಣ ಹತ್ಯೆಯಿಂದ ಶಿಶು ಹತ್ಯೆ, ಯೌವನದ ಅತ್ಯಾಚಾರಗಳಿಂದ ವರದಕ್ಷಿಣೆ ಕಿರುಕುಳವರೆಗೆ ಹೆಣ್ಣಿನ ಜೀವನದ ಪ್ರತಿಯೊಂದು ಹಂತದಲ್ಲಿ ನೋವಿನ ಅಧ್ಯಾಯಗಳು ಬರೆಯಲ್ಪಡುತ್ತಿವೆ. ಕೆಲವೇ ಸಾಂತ್ವನ ಮಾತುಗಳಿಂದ ತಾಯಿಯ ಕರುಳಿಗೆ ಶಾಂತಿ ತರಲು ಸಾಧ್ಯವಿಲ್ಲ. ಆದರೆ ಅಪರಾಧಿಗಳು ಗಲ್ಲಿಗೇರಿದಾಗ ಮಾತ್ರ ಆ ತಾಯಿ ಮತ್ತು ಆ ನಿಷ್ಕಲ್ಮಶ ಬಾಲೆಯ ಆತ್ಮಕ್ಕೆ ನಿಜವಾದ ಶಾಂತಿ ಸಿಗುತ್ತದೆ. ವರದಿ ಚಲವಾದಿ ಬಸವರಾಜ್, ಶಿವಪುರ.
ಸಂಶಯ ಇದ್ರೂ ಕೂಡ ಇನ್ನೊಂದು ದಯವಿಟ್ಟು ನಾ ಈ ಒಂದು ಮಾಧ್ಯಮ ಮೂಲಕ ಈ ನಮ್ಮ ಸಮುದಾಯದ ಪರವಾಗಿ, ಕೇವಲ ದಲಿತ ಹೆಣ್ಣು ಮಗಳಂತಲ್ಲ, ಈ ಹೆಣ್ಣು ಕುಲಕ್ಕೆ ಆತಕ್ಕಂತ ಒಂದು ಘನಘೋರ ಘಟನೆಯನ್ನು ಖಂಡಿಸುತ್ತಾ ನಾವು ಒಂದು ಪೊಲೀಸ್ ಇಲಾಖೆಗೆ ನಾವು ಒಂದು ಮನವಿ ಏನು ಮಾಡ್ಕೊತಿದ್ದಾರೆ ಮಾಧ್ಯಮದ ಮೂಲಕ, ಸರ್ ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀವಿ, ಆ ಬಾಲಕಿಗೆ ಆದಂತ ಅನ್ಯಾಯ ರೇಪ್ ಏನು ಮಾಡ್ರಿ, ಇದು ಇಂಟೆನ್ಷನಲ್ಲಿ. ಅದಕ್ಕಾಗಿ ದಯವಿಟ್ಟು ಬರ್ತಕ್ಕಂಥ ದಿನಗಳಲ್ಲಿ ತಾವು ಅಡಿಷನಲ್ FIR ಅನ್ನು ಹಾಕ್ಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ಪೊಲೀಸ್ ಇಲಾಖೆ ಅಡಿಷನಲ್ FIR ಹಾಕ್ಬೇಕು, ರೇಪ್ ಏನು ಮಾಡ್ರಿ ಇದು ಇಂಟೆನ್ಸಲ್ಲಿ. ಯಾಕಂದ್ರೆ ಕೊಳ್ಳಾಗ ತಾಳಿ ಕಟ್ಟ್ಯಾರ. ತಾವು ನೋಡಿದಂತ ಫೋಟೋಗಳಲ್ಲಿ ಆ ಹುಡುಗಿಗೆ ಎಲ್ಲಿ ಬೇಕಲ್ಲಿ ಸಿಗರೇಟ್ ಇಂದ ಸುಟ್ಟುತ್ತೈತಿ, ತಾಳಿ ಐತಿ ಆ ಕೊಳ್ಳಾಗ, ಹುಡುಗಿ ಮೈನರ್ ಐತಿ. ಅದಕ್ಕೆ ದಯವಿಟ್ಟು ತಾವೆಲ್ಲ ಇದಕ್ಕೂ ಮೇಲ್ ಕಾಣುವಂತ ಎಲ್ಲಾ ಸಾಕ್ಷಿಗಳು ಕಾಣ್ತಾವ. ದಯವಿಟ್ಟು ರೇಪ್ ಅಂಡ್ ಮಾಡ್ರಿ ಇದು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಇದ್ರು ಕೂಡ ಈ ಮತ್ತು ಮುಂಬರುವ ದಿನಗಳಲ್ಲಿ ನಾವು ಏನು ನಾವು ಆಗ್ತಕ್ಕಂತ ಎಲ್ಲಾ ಸರ್ಕಾರಿ ಅಧಿಕಾರಿಗಳು, ಎಲ್ಲಾ ನಾಗರಿಕರು ಕೂಡ ಇಂತಹ ಘಟನೆಗಳನ್ನು ಖಂಡಿಸುವುದರ ಮೂಲಕ ನಾವು ಎಲ್ಲರನ್ನೂ ಕೂಡ ಇವತ್ತು ಸಮಾನತೆಯಿಂದ ಸಾಮಾಜಿಕವಾಗಿ ಸಾಮರಸ್ಯವಾಗಿ ಬಾಳುವಂತ ವ್ಯವಸ್ಥೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಿರ್ಮಾಣ ಆಗಬೇಕು ಅನ್ನೋದು ಎಲ್ಲರ ಕನಸೈತಿ. ದಯವಿಟ್ಟು ಅದಕ್ಕೆ ತಾವೆಲ್ಲರೂ ಸ್ಪಂದಿಸಬೇಕಂತ ನನ್ನ ಎರಡು ವಿನಂತಿ. ಬಂಧುಗಳಲ್ಲಿ ಒಂದು ನೋವಿನ ವಿಷಯ. ಅದಕ್ಕೆ ದಯವಿಟ್ಟು ನಾವು ಶಾಂತ ರೀತಿಯಿಂದ ಆ ಏನು ನಮ್ಮ ಮನೆ ಮಗಳನ್ನು ನಾವು ಕಳೆದುಕೊಂಡಿದ್ದೀವಿ, ಆ ಮನೆ ಮಗಳಿಗೆ ಒಂದು ಕಾನೂನು ರೀತಿಯಿಂದ ನ್ಯಾಯ ಸಿಗ್ತದ ಅನ್ನುವ ಎಲ್ಲವನ್ನು ಭರವಸೆ ಇದೆ. ಅದಕ್ಕಾಗಿ ನಾವು ಆ ಬಾಲಕಿಗೆ ಒಂದು ಏನು ಆ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅನುಗ್ರಹದಿಂದ ಆಕಿನ ಸಾವಿಗೆ ಒಂದು ಏನು ನಾವು ಎಲ್ಲರೂ ಒಂದು ಮೌನಾಚರಣೆ, ಒಂದು ನಿಮಿಷ 2 ನಿಮಿಷ ಮೌನಾಚರಣೆ ಮಾಡುವುದರ ಮೂಲಕ ಆ ಸಾವಿಗೆ ನಾವೆಲ್ಲರೂ ದುಃಖತಪ್ತರಾಗಿ ಭಾಗವಹಿಸೋಣ ಅಂತೇಳಿ ಶಾಂತ ರೀತಿಯಿಂದ ಎಲ್ಲರೂ ಒಂದು 2 ನಿಮಿಷ ಮೌನಾಚರಣೆ ಮಾಡ್ರಿ ಅಂತೇಳಿ ವಿನಂತಿ.
ಸ್ವಲ್ಪ ಮೀಡಿಯಾದವ್ರು ಸರಿ ಇಲ್ಲ ನೀವು.
ಮಾಡ್ರಿ, ಇಲ್ಲ.
ಸ್ವಲ್ಪ ಹಿಂದ್ ಸರಿ ನೀವು.
ಇಲ್ಲ, ಅವ್ರು ಸರಿ ಬೇಕು ನೀವು.
ಸರಿ, ನಾ ಸರಿಸ್ತೀನಿ.
ಸರಿ ಸರಿ.